ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರತಕ್ಕಂಥ ಕೃಷ್ಣೇಗೌಡನ ಆನೆ ಅಧ್ಯಾಯ ಒಂಬತ್ತಕ್ಕೆ ತಮ್ಮೆಲ್ಲರಿಗೂ ಕೂಡ ಇದೀಗ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಟ್ಟಾರೆಯಾಗಿ ಒಂದು ಮಧ್ಯಾಹ್ನ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬರು ಮೂಡಗೇರಿಯ ಪುರ ಪ್ರಮುಖರ ಮೀಟಿಂಗ್ ಅನ್ನ ಕರೀತಾರೆ. ಪ್ರೆಸಿಡೆಂಟು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬರು ಎಲ್ಲರ ಮೀಟಿಂಗ್ ಅನ್ನ ಕರೆದ್ರು. ಮೀಟಿಂಗ್ ಅನ್ನ ಅಟೆಂಡ್ ಮಾಡುವುದಕ್ಕಾಗಿ ಯಾರ್ಯಾರಿಗೆ ಆ ದಿನ ಬಿಡುವಿತ್ತಲ್ಲ ಅವರೆಲ್ಲರೂ ಕೂಡ ಪುರಪ್ರಮುಖರೇ ಆಗಿದ್ರು. ಸಭೆ ಕರೆದ್ರೆ ಜನ ಬರುವುದೇ ಕಡಿಮೆ ಅಂತ ಹೇಳತಕ್ಕಂಥ ವಿಷಯವನ್ನು ತಿಳಿದುಕೊಂಡು ಸಂತೆ ದಿನವೇ ಆ ಸಭೆಯನ್ನು ಕರೆದು ಬಿಟ್ಟು ಬಂದವರೆಲ್ಲರಿಗೂ ಕೂಡ ಕುರ್ಚಿಯನ್ನು ಕೊಟ್ಟು ಏನ್ ಮಾಡಿದ್ರು, ಅಲ್ಲಿಗೆ ಕೂಡಿಸಿದ್ರು. ಸಂತೆಗೆ ಬಂದಿರತಕ್ಕಂಥ ಸುತ್ತಮುತ್ತಲ ಹಳ್ಳಿಯವರೆಲ್ಲರೂ ಕೂಡ ಬಿಸಿಲಿನ ಹೊಡೆತವನ್ನ ತಾಳಲಾರದೆ ಮೀಟಿಂಗಿಗೆ ಬಂದು ಕುಳಿತು ಬಿಟ್ಟು ಟೋಪಿ ತೆಗೆದು ಬೀಸಿಕೊಳ್ತಾ ಏನ್ ಮಾಡಿದ್ರು, ಗಾಳಿಯನ್ನ ಹಾಕಿಕೊಳ್ತಾ ಕೊಳ್ತಾ ಆ ಸಭೆಯಲ್ಲಿ ಕುಳಿತುಕೊಂಡು ಬಿಟ್ಟಿದ್ರು. ಈ ಮೀಟಿಂಗ್ಗೆ ರೇಂಜ್ ಫಾರೆಸ್ಟರ್ ಆಫೀಸರ್ ಸಹ ಬಂದು ಕುಳಿತಿದ್ದರಿಂದ ಕೃಷ್ಣೇಗೌಡರ ಆಣೆಯೇ ಪ್ರಧಾನ ವಿಷಯವಾಗಿ ಹೋಗ್ತದೆ. ಈ ಒಂದು ಸಭೆಯಲ್ಲಿ ಅರಣ್ಯಾಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಆ ನಿಟ್ಟಿನಲ್ಲಿ ಸಭೆಯಲ್ಲಿ ಕೃಷ್ಣೇಗೌಡರ ಆಣೆಯೇ ಪ್ರಧಾನ ಪ್ರಮುಖ ವಿಷಯವಾಗಿ ಹೋಗ್ತದೆ. ಆ ನಿಟ್ಟಿನಲ್ಲಿ ಕಂತ್ರಿ ನಾಯಿಗಳ ಕಾಟವನ್ನ ಪ್ರಸ್ತಾಪಿಸಬೇಕು ಅಂತ ಹೇಳಿ ನಿರೂಪಕರು ಕೂಡ ಅಲ್ಲಿಗೆ ಹೋಗಿರ್ತಾರೆ. ಇವರಿಗೆ ಅಲ್ಲಿ ಮಾತನಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಕೃಷ್ಣೇಗೌಡರ ಆಣೆಯ ವಿಷಯವನ್ನ ಪ್ರಸ್ತಾಪಿಸಿದ ಖಾನ್ ಸಾಹೇಬರು ಅದನ್ನು ಹದ್ದುಬಸ್ತಿನಲ್ಲಿಡುವುದು ನಿಮ್ಮ ಜವಾಬ್ದಾರಿ, ಆನೆಯಂತ ಪ್ರಾಣಿಯನ್ನು ಹಿಡಿದು ಕಟ್ಟಿ ಹಾಕುವುದಕ್ಕಾಗಲಿ ದೊಡ್ಡಿಗೆ ಹೊಡೆಯುವುದಕ್ಕಾಗಲಿ ಸಾಮಾನ್ಯರಿಂದ ಸಾಧ್ಯವೇ ಅಂತೇಳಿ ರೇಂಜರ್ಗೆ ವಿವರಿಸಿದರು. ಸಾಮಾನ್ಯವಾಗಿ ಅಲ್ಲಿ ಮೂಡಿಗೆರೆಯ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಖಾನ್ ಸಾಹೇಬರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಅರಣ್ಯಾಧಿಕಾರಿಗಳಿಗೆ ಕೃಷ್ಣೇಗೌಡನ ಆನೆಯ ವಿಷಯವನ್ನ ಅಲ್ಲಿ ಪ್ರಸ್ತಾಪನೆ ಮಾಡ್ತಾ ಮಾಡ್ತಾ ಅದನ್ನು ಹದ್ದುಬಸ್ತಿನಲ್ಲಿ ಇಡತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಅದನ್ನ ಹೊಡೆಯುವುದಕ್ಕಾಗಿ ಸಾಮಾನ್ಯರಿಂದ ಕಟ್ಟಿ ಹಾಕುವುದಕ್ಕಾಗಿ ಸಾ ಕಟ್ಟಿ ಹಾಕುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ವಿಷಯವನ್ನ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಅರಣ್ಯಾಧಿಕಾರಿಗಳಿಗೆ ವಿವರಿಸ್ತಾರೆ. ಆತ ಆನೆಯನ್ನ ಹಿಂದೂ ಮತಾಂಧ ಸಂಕೇತ ಅಂತ ಹೇಳಿ ತಿಳಿದು ಬಿಟ್ಟು ಮಾತಾಡಿದ್ದು ಏನೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಖಾನ್ ಸಾಹೇಬರ ವಿಷಯವನ್ನು ಕುರಿತು ನಿರೂಪಕರು ಇಲ್ಲಿ ಈ ರೀತಿಯಾಗಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದೇ ಸಮಯ ಅಂತ ಹೇಳಿ ತಿಳ್ಕೊಂಡು ಗಂಧದ ಕಳ್ಳ ಸಾಗಾಣಿಕೆಯ ಗಂಗಾಧರ, ತದನಂತರ ಫಾರೆಸ್ಟರ್ ನಾಗರಾಜ ಮರದ ವ್ಯಾಪಾರಿಗಳಿಂದ ಸಾಮಿಲ್ನವರಿಂದ ಲಂಚ ತಿಂದು ಆಣೆ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತೇಳಿ ಸಾರ್ವಜನಿಕವಾಗಿ ದೂರ್ತ ದೂರ್ತ ಜೊತೆಗೆ ವಿದ್ಯುತ್ ಇಲಾಖೆಯವರು, ಟೆಲಿಫೋನ್ ಇಲಾಖೆಯವರು ತಮ್ಮ ಸಮಸ್ಯೆಗಳನ್ನ ಏನ್ ಮಾಡ್ತಾ ಇದ್ದಾರೆ, ಗಂಗಾಧರನ ಜೊತೆಗೆ ಎಲ್ಲರೂ ಒಟ್ಟುಗೂಡಿಸ್ತಾ ಇದ್ದಾರೆ. ಗಂಧವನ್ನ ಕಳ್ಳ ಸಾಗಾಣಿಕೆ ಮೂಲಕ ಸಾಗಾಟವನ್ನು ಮಾಡ್ತಕ್ಕಂಥ ಫಾರೆಸ್ಟರ್ ನಾಗರಾಜ ಮರದ ವ್ಯಾಪಾರಿಗಳಿಂದ ಈ ಅರಣ್ಯಾಧಿಕಾರಿ ಯಾರು, ಈ ಫಾರೆಸ್ಟರ್ ನಾಗರಾಜ ಅದಾನಲ್ಲ, ಅವನು ಎಲ್ಲ ವ್ಯಾಪಾರಿಗಳಿಂದ ತದನಂತರ ಕಟ್ಟಿಗೆ ವಕಾರಿನವರಿಂದ ಲಂಚ ತಿಂದು ಆಣೆಯ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅಂತೇಳಿ ಗಂಗಾಧರ ಅವನ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾನೆ. ಅದರ ಜೊತೆಗೆ ವಿದ್ಯುತ್ ಇಲಾಖೆಯವರು ತದನಂತರ ಟೆಲಿಫೋನ್ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ, ದಣಿಯನ್ನ ಕೊಡಿಸ್ತಾ ಇದ್ದಾರೆ. ಇನ್ನು ಎಲ್ಲಾ ಇಲಾಖೆಗಳಿಗೂ ಕೂಡ ಬುದ್ಧಿಯನ್ನು ಕಲಿಸಿ ಕೇಸನ್ನ ಫೈಲ್ ಮಾಡಿ ಎಲ್ಲರ ಕೈಗಳಿಗೆ ಕೊಳ ಹಾಕಿಸ್ತೇನೆ ಅಂತೇಳಿ ಜಬರ್ದಸ್ತ್ ಮಾಡ್ತಾ ಇದ್ದ ಯಾರು ಈ ನಾಗರಾಜ. ಆ ನಿಟ್ಟಿನಲ್ಲಿ ಕಳ್ಳ ಸಾಗಾಣಿಕೆಯನ್ನು ಮಾಡತಕ್ಕಂಥವರ ಕಾರುಗಳನ್ನೆಲ್ಲ ಸೀಸ್ ಮಾಡಿ ಸ್ಟ್ರಿಕ್ಟ್ ಆಫೀಸರ್ ಅಂತೇಳಿ ಮೇಲಿನ ಅಧಿಕಾರಿಗಳಿಂದ ಯಾರು ಈ ನಾಗರಾಜ ಶಬಾಷ್ಗಿರಿಯನ್ನ ಪಡ್ಕೊಂಡಿದ್ದ. ಇನ್ನು ತನಗೆ ಯಾವ ಸಂಬಂಧವೂ ಇರದೇ ಇರತಕ್ಕಂಥ ದರಿದ್ರ ಆನೆಯಿಂದ ತಾನು ಅಪವಾದಕ್ಕೆ ಗುರಿಯಾಗಬೇಕಾಗತಕ್ಕಂಥ ವಿಷಯ ನಾಗರಾಜನಿಗೆ ಬಹಳಷ್ಟು ಅಸಹನೀಯ ಅಂತ ಅನಿಸಿಬಿಡ್ತದೆ. ಅಲ್ಲಿ ನಿಜವಾಗಿಯೂ ಸಭೆಯ ನಡವಳಿಕೆಗಳನ್ನ ಗಮನಿಸ್ತಾ ಇರತಕ್ಕಂಥ ವ್ಯಕ್ತಿ ಆ ನಾಗರಾಜ ಒಬ್ಬನೇ ಆಗಿದ್ದ. ಮಿಕ್ಕವರೆಲ್ಲ ಕುರ್ಚಿಯಲ್ಲಿ ಅದೆಷ್ಟೋ ಹೊತ್ತು ಕುಳಿತು ಬಿಟ್ಟು ಬಿಸಿಲು ಇಳಿದ ಮೇಲೆ ಹೋಗೋಣ ಅಂತೇಳಿ ಸಭೆಯಲ್ಲಿ ಭಾಗವಹಿಸಿದ್ರು. ಆನೆಯನ್ನು ಉಪಯೋಗಿಸಿಕೊಂಡು ತನ್ನ ವೈರಿಗಳೆಲ್ಲ ಒಟ್ಟಾಗಿರ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಾಗರಾಜನಿಗೆ ರೇಗಿ ಹೋಗ್ತದೆ. ಸಾಮಾನ್ಯವಾಗಿ ಆ ಸಭೆಯಲ್ಲಿ ಕೂಡಿರ್ತಕ್ಕಂತಹ ಸಭೆಯ ವಿಚಾರಗಳ ಕಡೆಗೆ ಗಮನ ಹರಿಸಿರ್ತಕ್ಕಂಥ ವ್ಯಕ್ತಿ ನಾಗರಾಜ ಒಬ್ಬನೇ ಆಗಿದ್ದ. ಇನ್ನು ಉಳಿದವರೆಲ್ಲರೂ ಸಂತೆಗೆ ಬಂದಿದ್ರಿಂದ ಬಿಸಿಲು ಇಳಿದ ಮೇಲೆ ಸಂತೆಗೆ ಹೋಗೋಣ ಅಂತೇಳಿ ಎಲ್ಲರೂ ಕುಳಿತವರೇ ಆಗಿದ್ರು. ಆ ಸಭೆಯ ವಿಚಾರಗಳ ಕಡೆಗೆ ನಡವಳಿಕೆಗಳ ಬಗ್ಗೆ ಯಾರಿಗೂ ಗಮನ ಇರಲಿಲ್ಲ. ಹಲವರು ಕೃಷ್ಣೇಗೌಡನಿಗೆ ನೀನು ಆನೆ ಕಾಲಿಗೆ ಸರಪಳಿ ಯಾಕೆ ಹಾಕುತ್ತಿಲ್ಲ ಅಂತೇಳಿ ಅವನ ವಿರುದ್ಧವೂ ಕೂಡ ಏನ್ ಮಾಡ್ತಾ ಇದ್ದಾರೆ, ತಕರಾರನ್ನು ತೆಗಿತಾ ಇದ್ದಾರೆ. ಕೃಷ್ಣೇಗೌಡನು ಆನೆಯಿಂದ ತನಗಾಗಿರ್ತಕ್ಕಂಥ ಸಮಸ್ಯೆಗೆ ಈಗಾಗಲೇ ಆತ ಬೇಸತ್ತು ಹೋಗಿದ್ದಾನೆ. ಹಿಂದೊಮ್ಮೆ ಮಠದವರು ಅದನ್ನು ಯಾರಿಗಾದರೂ ಸಾಗಿಸಿದಂತೆ ತಾನೂ ಕೂಡ ಈಗ ಆ ಆನೆಯನ್ನು ಯಾರಿಗಾದರೂ ಕೊಟ್ಟು ಬಿಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾನೆ. ಆದ್ರೆ ಆ ಆನೆಯನ್ನು ಯಾರಿಗೆ ಮಾರಬೇಕು? ಈಗಾಗಲೇ ಸರ್ಕಸ್ ಕಂಪನಿಗಳೆಲ್ಲ ಪಾಪರ್ ಆಗಿದ್ದಾವೆ ಅಂತಂದ್ರೆ ಸರ್ಕಸ್ ಕಂಪನಿಗಳಿಗೆ ಕೊಡೋಣ ಅಂತಂದ್ರೆ ಸರ್ಕಸ್ ಕಂಪನಿಗಳೆಲ್ಲವೂ ದಿವಾಳಿ ಎದ್ದು ಹೋಗಿದ್ದಾವೆ. ಇನ್ನು ಜಗದ್ಗುರುಗಳೆಲ್ಲರೂ ಕೂಡ ಅಡ್ಡ ಪಲ್ಲಕ್ಕಿ ಇಲ್ಲವೇ ಬೆಂಚ್ ಕಾರುಗಳನ್ನ ಹಿಡಿದಿದ್ದಾರೆ. ಇನ್ನು ಜಗದ್ಗುರುಗಳು ಯಾರಾದರೂ ಮಠಕ್ಕೆ ಕೊಟ್ಟೋಡ ಅಂತಂದ್ರೆ ಅದರ ಆನೆಯ ಮೇಲೆ ಕುತ್ಕೊಂಡು ಮೆರವಣಿಗೆ ತೆಗೆದುಕೊಳ್ತಾ ಇರತಕ್ಕಂಥ ಜಗದ್ಗುರುಗಳಾದವರು ಈಗಾಗಲೇ ಬೆಂಚ್ ಕಾರುಗಳನ್ನ ಆಮೇಲೆ ಏನ್ ಮಾಡಿದ್ದಾರೆ, ಈಗ ಅಡ್ಡ ಪಲ್ಲಕ್ಕಿ ಉತ್ಸವಗಳನ್ನ ಹಿಡಿದಿದ್ದಾರೆ. ಅವರು ಕೂಡ ತೆಗೆದುಕೊಳ್ಳುವಂತೆ ಇಲ್ಲ. ಇನ್ನು ಮರದ ವ್ಯಾಪಾರಿಗಳಂತೂ ಸರ್ಕಾರದ ಬಿಗಿಯಾದ ಧೋರಣೆಯಿಂದಾಗಿ ಅವರು ಏನ್ ಮಾಡಿದ್ದಾರೆ, ಲಂಚದ ಕಾಟದಿಂದ ಆ ಯಾರು ಈ ಮರದ ವ್ಯಾಪಾರಿಗಳಂತೂ ಸುಸ್ತಾಗಿ ಹೋಗಿದ್ದಾರೆ. ಇನ್ನು ಕಾಡಿಗೆ ಅದನ್ನ ಸಾಗಿಸಿ ಬಿಡೋಣ ಅಂತಂದ್ರೆ ಅದು ಮೊದಲೇ ಊರಿನಲ್ಲಿ ಬೆಳೆದಿರ್ತಕ್ಕಂಥ ಆನೆ, ಅದು ಆ ಕಾಡಿನ ಪ್ರಾಣಿಗಳು ಅದನ್ನು ಸೇರಿಸಿಕೊಳ್ಳೋದು. ಕಾಡಿಗೆ ಹೋಗಿರ್ತಕ್ಕಂಥ ಆನೆ ಮತ್ತೆ ಪುನಃ ತನ್ನ ಕೊಟ್ಟಿಗೆಯಲ್ಲಿ ಬಂದು ನಿಂತದ ಅಂತಂದ್ರೆ ಆತನಿಗೆ ಆನೆ ಕುತ್ತಿಗೆಗೆ ಕಟ್ಟಿಕೊಂಡಿರ್ತಕ್ಕಂಥ ಕಲ್ಲು ಗುಂಡಿನಂತೆ ಅವನಿಗೆ ಏನು ಅನಿಸಲಿಕ್ಕೆ ಆರಂಭ ಆಗ್ತದೆ ಕೃಷ್ಣೇಗೌಡನಿಗೆ. ಇನ್ನು ಹಿಂದೆ ಒಮ್ಮೆ ಆನೆಯನ್ನು ತಂದಾಗ ಮನೆಗೆ ಲಕ್ಷ್ಮಿ ಬಂತು ಅಂತ ಹೇಳಿ ಆತ ತಿಳ್ಕೊಂಡಿದ್ದ. ಆ ನಿಟ್ಟಿನಲ್ಲಿ ಈಗ ಅದಕ್ಕೆ ಸಂಪೂರ್ಣ ಏನಾಯ್ತಾ ತದ್ವಿರುದ್ಧವಾಗಿ ಯೋಚನೆ ಮಾಡಲಿಕ್ಕೆ ಆರಂಭ ಮಾಡಿದೆ. ಯಾವಾಗ ಆನೆಯನ್ನ ಗೂಡೂರು ಮಠದಿಂದ ತಂದಿದ್ದನೋ ಆ ಕ್ಷಣದಲ್ಲಿ ಅವನಿಗೆ ಆದಾಯ ಸಂಪತ್ತು ಬಹಳಷ್ಟು ಬರ್ತಾ ಇತ್ತು. ಅವನೇ ಅದರಲ್ಲೇ ಉಪಜೀವನವನ್ನ ಸಾಗಿಸ್ತಾ ಇದ್ದ. ಆದರೆ ಈಗ ಆನೆಯಿಂದ ಇಲ್ಲ ಸಲ್ಲದ ಅಪವಾದಗಳಿಂದಾಗಿ ಆತ ಕಿರುಕುಳಕ್ಕೆ ಗುರಿಯಾಗಬೇಕಾಗಿರ್ತಕ್ಕಂಥ ಸಮಸ್ಯೆ ಈಗ ಉದ್ಭವ ಆಯಿತು. ಇನ್ನು ಆನೆ ಕಾಲಿಗೆ ಸರಪಳಿ ಹಾಕುವ ಜಾಗದಲ್ಲಿ ಕೊಂಚ ಗಾಯವಾಗಿರುವುದರಿಂದ ಅದು ವಾಸಿಯಾಗುವವರೆಗೆ ಸರಪಳಿಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಾವುಟ ವೇಲಾಯುಧ ಹೇಳಿರ್ತಕ್ಕಂಥ ವಿಚಾರವನ್ನ ಸಭೆಯಲ್ಲಿ ಕೃಷ್ಣೇಗೌಡ ಹೇಳಿದ. ಆನೆಗೆ ಈಗಾಗಲೇ ಕಾಲಿಗೆ ಗಾಯವಾಗಿದೆ ಸರಪಳಿಯನ್ನು ಕಟ್ಟತಕ್ಕಂಥ ಜಾಗದಲ್ಲಿ, ಹೀಗಾಗಿ ಸರಪಳಿಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ ಅನ್ನತಕ್ಕಂಥ ವಿಚಾರವನ್ನ ವೇಲಾಯುಧ ಹೇಳಿದಂತೆ ಕೃಷ್ಣೇಗೌಡ ಆ ವಿಚಾರವನ್ನ ಸಭೆಯಲ್ಲಿ ಹೇಳ್ತಾ ಇದ್ದಾನೆ. ಇನ್ನು ಪ್ರಾಣಿ ಆಸ್ಪತ್ರೆಯ ಸ್ಟಾಕ್ಮನ್ ಆಗಿರ್ತಕ್ಕಂಥ ಪುಟ್ಟಯ್ಯ ಹುಚ್ಚು ನಾಯಿ ಜೊಲ್ಲ ಆ ಗಾಯಕ್ಕೆ ಏನಾದರೂ ತಾಕಿದ್ರೆ ಅದಕ್ಕೆ ಹುಚ್ಚು ಬಂದೇ ಬರುತ್ತದೆ, ಹುಚ್ಚು ಬರತಕ್ಕಂಥದ್ದು ಗ್ಯಾರಂಟಿ ಆನೆಗೆ ಅನ್ನತಕ್ಕಂಥ ವಿಷಯವನ್ನು ಕುರಿತು ಅಲ್ಲಿ ಅಕ್ಕಪಕ್ಕದಲ್ಲಿ ಕುಳಿತವರ ಕಿವಿಯಲ್ಲಿ ಆತ ಹೇಳ್ತಾ ಇದ್ದ. ಅದು ನಿರೂಪಕರ ಕಿವಿಗೂ ಕೂಡ ಆ ವಿಷಯ ಬೀಳುತ್ತದೆ. ಹೀಗೆ ಯಾವ ಲಾಭವೂ ಇಲ್ಲದೆ ಆ ಆನೆಗೆ ಕೇಡ ಬಗೆಯುವ ಸದಾವಕಾಶ ಉಪಯೋಗಿಸಿಕೊಳ್ಳಲು ಎಲ್ಲರೂ ಕಾತರಾಗುವಂತೆ ಕಂಡು ಒಟ್ಟಾರೆಯಾಗಿ ಸಭೆಯಲ್ಲಿ ಆ ಮುಕ್ತ ಪ್ರಾಣಿಯಾಗಿರತಕ್ಕಂಥ ಆನೆಯಿಂದಾಗಿ ಯಾವ ಲಾಭವೂ ಇರದೇ ಇದ್ರೂ ಸಹಿತ ಆ ಎಲ್ಲರಿಗೂ ಒಟ್ಟಾರೆಯಾಗಿ ಆನೆಗೆ ಕೆಟ್ಟದನ್ನ ಬಗೆಯತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನ್ ಮಾಡಿದ್ರು, ಅಲ್ಲಿ ಎಲ್ಲರೂ ಕೂಡ ಉತ್ಸುಕರಾಗಿದ್ರು. ಹೀಗೆ ಆವಾಗ ನಾಗರಾಜ ಹೇಳ್ತಾನೆ, ನನಗೆ ಸರಿಯಾಗಿರ್ತಕ್ಕಂಥ ವೆಪನ್ ಕೊಟ್ರೆ ಅದನ್ನ ಈಗಿಂದಲೇ ಶೂಟ್ ಮಾಡಿಬಿಡುತ್ತೇನೆ, ಊರಿನ ಬಳಿ ಕಾಡಾನೆಗಳ ಕಾಟಕ್ಕೂ ಈ ಹೆಣ್ಣಾನೆಯೇ ಕಾರಣ ಅಂತ ಹೇಳಿ ರೇಂಜರ್ ಎದುರು ಆತ ಮಾತಾಡ್ತಾನೆ.